ಮಾನ್ಯ ಸಂಸದರು ಇತ್ತೀಚೆಗೆ ಕೆಲವೊಂದು ಕೆಟ್ಟ ಪದಬಳಕೆಯನ್ನು ತಾವು ಉಚ್ಚಾರಣೆ ಮಾಡಿದ್ದೀರಾ. ಅದು ನಿಜವಾಗ್ಲೂ ನಿಮಗೆ ಶೋಭೆ ತರುವಂಥ ವಿಷಯ ಅಲ್ಲ. ಯಾಕೆ ಅಂತ ಹೇಳಿದರೆ, ತಾವು 13ರಿಂದ 18ರವರೆಗೂ ಅದೇ ಕಾಂಗ್ರೆಸ್ ಗಿಡದಲ್ಲೇ ಬೆಳೆದಂಥವರು. ಅದು ನಿಮಗೂ ಗೊತ್ತು, chickballapur ಜನತೆಗೆಲ್ರಿಗೂ ಗೊತ್ತು. ತಾವು ಪದಬಳಕೆ ಮಾಡ್ತೀರಾ, ಏನು ಅವರಪ್ಪಂದ ಸರ್ಕಾರ ಅನ್ನೋದು ಯಾರಪ್ಪನ ಸರ್ಕಾರನೂ ಅಲ್ಲ, ಅದೆಲ್ರಿಗೂ ಗೊತ್ತಿರೋ ವಿಷಯನೇ. ತಾವು ಅಧೀನದಲ್ಲಿ ತಾವೆಲ್ಲ ಇಬ್ಬರೂ ಕೆಲಸ ಮಾಡ್ತಾ ಇದ್ದೀರಾ, ನಿಜವಾಗ್ಲೂ ಅದು ಒಳ್ಳೆಯದು. ಅಲ್ಲಿ ನೀವು ಕೇಂದ್ರ ಸರ್ಕಾರದಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ಅದು ನಿಮ್ಮನ್ನು ಆ ರೀತಿ ಅವರು ಪದಬಳಕೆ ಮಾಡಬಾರ್ದು, ನೀವು ಅಪ್ಪ ಅಮ್ಮ ಅನ್ನೋ ಪದಬಳಕೆಯನ್ನು ಮಾಡಬಾರ್ದು. ಮಾಡಿದ್ದೀರಾ, ಅದು ನಿಜವಾಗ್ಲೂ ಅದು ಖಂಡನೀಯ. ಯಾಕಂದರೆ ಮಾನ್ಯ ಶಾಸಕರ ಹಿಂದೇನು 40,000 ರಿಂದ 45,000 ಜನಾಂಗ ಅವ್ರ ಹಿಂದೆ ಐತೆ, ಅದನ್ನು ತಾವು ಅರ್ಥ ಮಾಡ್ಕೊಬೇಕು. ಏಕಾಏಕಿ ಎಲ್ಲಿಂದನೋ ಬಂದು ನಿಮ್ಮ ಮನೆ ಮುಂದೆ ಬಂದು ಅದೇನೋ ಭಿಕ್ಷೆ ಬೇಡ್ತಾ ಇದ್ರು ಅದು ಇದು ಅಂತ ಹೇಳಿದ್ರಲ್ವ, ಅದೇನೇನು ಮಾಡಿದ್ದಾರೆ ಹೇಳಿ ತಾವು, ನಾವು ಕೇಳಿಬಿಡ್ತೀವಿ. ಯಾಕಂದರೆ ಎಲ್ಲರೂ ತಮ್ಮ ಹಿಂದೆ ಯಾರೋ ಇಟ್ಕೊಂಡು ಹೇಳ್ತಾ ಇದ್ರು, ನೀವು ಬೆಳೆಸಿದಂಥ ಮರ ನಿಮಗೆ ಮುಳ್ಳಾಯ್ತಾ ಅಂತ. ನೀವು ಹೆಂಗೆ ಬೆಳೆಸಿದ್ದೀರಾ ಅಂತ ಹೇಳಿ, ಏನು ಜೈಲಲ್ಲಿ ಹಾಕ್ಸಿದ್ದ ನೀವು ಬೆಳೆಸಿದ್ದು? ಜೈಲಲ್ಲೇ ತಾನೇ ಹಾಕ್ಸಿದ್ದು. ಅಲ್ಲಿ ಆಲದ ಮರ ಆಗಿ ನೋಡ್ಕೊತಾ ಇದ್ರೇನೋ ಏನು ಏನು ಅಣಕನೂರು ಜೈಲಲ್ಲಿ ಅಷ್ಟೇ ನೀವು ಬೆಳೆಸಿದ್ದು, ಇನ್ನೇನು ಇಲ್ಲ. ನಿಮ್ಮ ವಿರುದ್ಧ ಆತನು ಧ್ವನಿ ಎತ್ತಿದಾಗ ನೀವು ಬೆಳೆಸಿದ್ದು ಅಲ್ಲಿ ಆತನ ನೀವೇ ಬೆಳೆಸಿದ್ದು, ಖಂಡಿತ ಆಲದ ಮರದವಾಗಿ ಬೆಳೆಸಿದ್ದು ನೀವು. ಎಲ್ಲಿ? ಅಣಕನೂರು ಜೈಲಲ್ಲಿ. ಅದೆಲ್ರಿಗೂ ಗೊತ್ತಿರುವಂಥ ವಿಷಯನೇ chickballapur ಜನತೆಗೆ. ನಮ್ಮ ಮನೆ ಮುಂದೆ ನಿಂತ್ಕೊಂಡು ನಿಂತ್ಕೊಂಡು 24 ಗಂಟೆ ನಿಂತ್ಕೊತಾ ಇದ್ರು, ಪ್ರತಿಯೊಬ್ಬ ಲೀಡರ್ನೂ ನೀವು ನಿಲ್ಲಿಸ್ತಾ ಇದ್ರಿ, ಅದರಲ್ಲಿ ಎರಡನೇ ಮಾತೇನಿಲ್ಲ. ಅದೆಲ್ರಿಗೂ ಗೊತ್ತಿರುವಂಥ ವಿಷಯನೇ. ಮಾನ್ಯ ಸಂಸದರೇ, ತಾವು ಏನು ಮಾತಾಡ್ತಾ ಇದ್ದೀರಾ, ಫ್ರಸ್ಟ್ರೇಷನ್ಗೆ ಹೋಗ್ತೀರಾ, ಖಂಡಿತ ಅದು ತಪ್ಪು. ನೀವು ಸಂಸದರಿದ್ದೀರಾ, ತಾವು ಪದಬಳಕೆ ಮಾಡ್ತೀರಲ್ವಾ, ಪ್ರತಿಯೊಬ್ಬ ಮನಸ್ಸಿಗೂ ಆಘಾತ ಆಗ್ತದೆ ತಾವು ಮಾತಾಡಬೇಕಾದ್ರೆ, ಏನು ಈ ರೀತಿ ಸಂಸದರು ಮಾತಾಡ್ತಾ ಇದ್ದಾರೆ ಅಂದ್ಬಿಟ್ಟು. ಯಾಕೆ ಫ್ರಸ್ಟ್ರೇಷನ್ಗೆ ಹೋಗ್ತೀರಾ? ನೀವು 13ರಿಂದ 18 ಕಾಂಗ್ರೆಸ್ ಗಿಡದಲ್ಲೇ ತಾನೇ ಬೆಳೆದಿದ್ದು, ಹೆಂಗೆ ಕಿತ್ತಾಕಕ್ಕಾಗುತ್ತೆ? ಕಾಂಗ್ರೆಸ್ ಗಿಡನ ಕಿತ್ತಾಕಕ್ಕಾಗೋದೇ ಇಲ್ಲ. ನಿಮ್ಮಂಥವ್ರು 1000 ಜನ ಬಂದ್ರೂ ಆ ಕಾಂಗ್ರೆಸ್ ಪಕ್ಷವನ್ನು ಒಂದೇ ಒಂದು ಹೂವನ್ನು ಕೂಡ ಕಿತ್ತು ಬೇರೆ ಕಡೆ ಹಾಕೋಕ್ಕಾಗೋದಿಲ್ಲ. ಹೆಮ್ಮರವಾಗಿ ಅದು ಬೆಳೆದಿರೋದು. ಅಲ್ಲಿಂದ ಆ ಬೀಜ ಆಗಿ ಹೋಗಿ ತಾವರೆ ಹೂವು ಆಗಿದ್ದೀರಾ, ಸಂತೋಷ. ಸಚಿವರಾಗಿ ಇನ್ನು ನಮ್ಮ chickballapur ಕ್ಕೆ ಏನಾದರೂ ಕೊಡುಗೆ ತೊಗೊಂಬನ್ನಿ, ನಮಗೆಲ್ರಿಗೂ ಸಂತೋಷನೇ. ನಿಮ್ಮ ಕೆಲಸ ನೀವು ಮಾಡಿ. ಇವಾಗ ನೀವು ಹೋಗಿದ್ದೀರೋ ಬಿಟ್ಟಿದ್ದೀರೋ, ಹೋಗಿರೋದಕ್ಕೆ ಅಲ್ಲಿ ಕೆಲಸ ಮಾಡಿಕೊಟ್ಟಿರೋದಕ್ಕೆ ಅಲ್ಲಿ ಏನು ವ್ಯತ್ಯಾಸ ಯಾರಿಗೂ ನಾನು ಮಾಡೋದಿಲ್ಲ ಅನ್ನೋ ಒಂದು ಪದಬಳಕೆಯನ್ನು ಆತ ಮಾತಾಡಿದ್ದಾರೆ ಮಾನ್ಯ ಶಾಸಕರು. ತಪ್ಪೇನೈತೆ? ಸಾಮಾನ್ಯ ಪ್ರಜೆಗಳು ನಾನು ಕೆಲಸ ಮಾಡಿಕೊಡ್ತೀನಿ, ನಾವು ಯಾರಿಗೂ ದೇಶ ರಾಜಕಾರಣ ಮಾಡೋದಿಲ್ಲ ಎಂಬ ಪದವನ್ನು ಅವರು ಬಳಕೆ ಮಾಡಿದ್ದಾರೆ. ಏನೋ ಪ್ರೆಸ್ ಮೀಡಿಯಾ ಅವರು ಕೇಳಿದಾಗ ಅದು ಹೇಳಿದ್ದಾರೆ.
ಯಾರ ಹತ್ರ ಏನು ಹಣ ಏನು ತಗೊಂಡೇನು ಮಾಡಿಕೊಟ್ಟಿಲ್ಲ ಅಲ್ವಾ? ಹಂಗೆ ಫ್ರೀಯಾಗೆ ಮಾಡಿಕೊಟ್ಟಿದ್ದಾರಲ್ವಾ? ಹಿಂದೆ ಎಷ್ಟಿತ್ತು, ಎಷ್ಟು ಫೈಲ್ಗಳು ಪೆಂಡಿಂಗ್ ಇತ್ತು, ಯಾವ ಲೇಔಟ್ಗಳು ಡೆವಲಪ್ ಆಗ್ತಾ ಇತ್ತು? ಸಾವಿರಾರು ಜನ ಇವಾಗ ನಿವೇಶನಗಳು ಸಿಗ್ತಾ ಐತೆ. 10 ಲಕ್ಷ, 20 ಲಕ್ಷ, 30 ಲಕ್ಷಕ್ಕೆಲ್ಲ ಸೈಟ್ಗಳು ಸಿಗ್ತಾ ಐತೆ. ಇವಾಗ ಫ್ಲೆಕ್ಸ್ ಬ್ಯಾನ್ ಮಾಡಿದ್ರು, ಜೂನಿಯರ್ ಕಾಲೇಜಲ್ಲಿ ಯಾವುದೇ ವಾಹನಗಳು ನಿಲ್ಲಿಸೋ ರೀತಿ ಇದು ಮಾಡಿದ್ರು, ಸುಂದರವಾಗೈತೆ ನಗರ. ನೀವಿದ್ದಾಗ ಪ್ರತಿ ಫೋಲ್ಗೂ ಒಂದೊಂದು ಫ್ಲೆಕ್ಸ್ ಹಾಕ್ತಾ ಇದ್ರಿ. ಇವಾಗ ಫ್ಲೆಕ್ಸ್ಗಳ ಹಾವಳಿ ಬಳ್ಳಾರಿ ಆಗಿರ್ಬೋದು, ಶಿಡ್ಲಘಟ್ಟ ಆಗಿರ್ಬೋದು, ಎಷ್ಟು ನಡೀತಾ ಐತೆ ಎಲ್ರಿಗೂ ಗೊತ್ತಿರೋದೆ, ಇಡೀ chickballapur ಜನತೆಗೆ. ಆತ್ಮಪಾಡಿಗೆ ಬರ್ತಾ ಇದ್ದಾನೆ, ಹಳ್ಳಿಯಲ್ಲಿ ಕುತ್ಕೊತಾ ಇದ್ದಾರೆ, ಟೋಟಲ್ ಸಿಸ್ಟಮ್ ಕರ್ಕೊಂಡು ಹೋಗ್ತಾ ಇದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ. ಎಷ್ಟು ಏನು ಗ್ರ್ಯಾಂಟ್ಸ್ ಬರ್ತಾ ಇದೆ ಅದನ್ನು ಎಲ್ಲ ಕಾಂಟ್ರಾಕ್ಟ್ಗಳು ಸ್ಥಳೀಯ ಕಾಂಟ್ರಾಕ್ಟ್ಗಳಿಗೆ ಕೊಡ್ತಾ ಇದ್ದಾರೆ, ಬೇರೆ ಯಾರಿಗೂ ಏನು ಕೊಡ್ತಾ ಇಲ್ವಲ್ಲ. ಅದನ್ನು ತಾವು ಜನ ಗಮನಿಸ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೆ ನಾನು ಒಂದೇ ಒಂದು ಮಾತು ನಿಮ್ಗೆ ಹೇಳೋದಕ್ಕೆ ಇಚ್ಛೆಪಡ್ತೀನಿ, ಕಾಂಗ್ರೆಸ್ ಪಕ್ಷವನ್ನು ಕಿತ್ತೆಸೆಯಕ್ಕಾಗಲ್ಲ.
S Aquatech RO water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ chickballapur ದಲ್ಲಿ ಪ್ರಪ್ರಥಮ ಬಾರಿಗೆ 5,500ಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. 5,500ದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ RO, UV, UF, TDS ಖಾಲಿ 5,500ಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು ಎಸ್ ಆಕ್ವಾಟೆಕ್, ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡಲ್ಲಿ ಎರಡನೇ ಅಂಗಡಿ ಬರುತ್ತೆ.